ಇನ್ನು ಜಾತಿ ಗಣತಿ ವರದಿ ವಿಚಾರವಾಗಿ ಹಿಂದೆಯೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಸ್ವತಃ ಸ್ವಪಕ್ಷದ ಸಚಿವರು ಇದರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ಈ ವರದಿಯ ವಿಚಾರವಾಗಿ ಯಾವ್ಯಾವ ಸಚಿವರು ಏನೇನು ಮಾತಾಡಿದ್ದಾರೆ Republic Kannada ಜೊತೆಗೆ, ಬನ್ನಿ ಒಮ್ಮೆ ನೋಡ್ಕೊಂಬರೋಣ.
ಸರ್, ಈಗ ಜಾತಿ ಜನತೆ ವರದಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸೊ ಏನು ಆಗಿದೆ ಸರ್ ಸಚಿವ ಸಂಪುಟ?
ಇವತ್ತು ಅಂಗೀಕಾರ ಆಗಿದೆ. ಸೊ ಮುಂದೆ 17ಕ್ಕೆ ಮತ್ತೊಂದು ಡೇಟ್ ಕೊಟ್ಟಿದ್ದಾರೆ ಸಿಎಂ ಅವರು. ಸೊ ಅದು ಒಂದೇ ಸಬ್ಜೆಕ್ಟ್ ಇದೆ. ಸೊ ಸಮಗ್ರವಾಗಿ ಚರ್ಚೆ ಮಾಡ್ಲಿಕ್ಕೆ ಇವತ್ತು ಹೇಳಿದ್ದಾರೆ. 17ವರೆಗೆ ಕಾಯ್ಬೇಕಾಯ್ತು, ಅದ್ರಲ್ಲಿ ಏನಿದೆ ಡೀಟೇಲ್ ಆಗಿ.
ಸರ್, ಈಗ ಇನ್ನು ಮಂಡನೆ ಆಗಿರುವಂತದ್ದು ಮೊದಲ ಬಾರಿಗೆ, ಅಂದ್ರೆ ಸಾಕಷ್ಟು ಚರ್ಚೆ ಇತ್ತು, ಪರ ವಿರೋಧ ಚರ್ಚೆ ಆಗ್ತಾ ಇತ್ತು, ಮಂಡನೆ ಆಗಿರುವಂತದ್ದು. ಈ ಮೂಲಕ ಒಂದು ಮೊದಲ ಹಂತದ ಒಂದು ಯಶಸ್ವಿ ಅಂತ ಅನ್ಬೋದಾ ಅಥವಾ ಮೊದಲ ಹಂತದ ಜಯ ಅಂತ ಅನ್ಬೋದಾ?
ಯಶಸ್ವಿ ಜಯ ಅದೆಲ್ಲ ಯಾರು ಪರವಾಗಿಲ್ಲ, ಯಾರು ವಿರೋಧವಾಗಿಲ್ಲ ಅದು. ಇನ್ನು 17ಕ್ಕೆ ನೋಡೋಣ ಅದ್ರಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ನಾವು ಸ್ಟಡಿ ಮಾಡ್ಲಿಕ್ಕೆ ನಮಗೆ ಎಲ್ಲ ಕೊಡ್ತಾ ಇದ್ದಾರೆ ರಿಪೋರ್ಟ್, ಸ್ಟಡಿ ಮಾಡ್ಕೊಂಡು ಹೋಗ್ತೀವಿ ನೆಕ್ಸ್ಟ್.
ಯಾಕಂದ್ರೆ ಹಿಂದೆ ಹಲವು ಸರ್ಕಾರಗಳು ಕೂಡ ಈ ಜನತೆ ವರದಿಯನ್ನು ಕೂಡ ಸ್ವೀಕಾರ ಕೂಡ ಮಾಡಿರಲಿಲ್ಲ. ಮೊದಲ ಬಾರಿಗೆ ಸಿದ್ದರಾಮಯ್ಯ ಅವರು ಈಗ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿ ಅಂಗೀಕಾರ ಮಾಡಿರುವಂತದ್ದು. ಈ ಮೂಲಕ ನೀವೇನ್ ಸಂದೇಶ ಕೊಡ್ತೀವಿ, ಏನ್ ಮೆಸೇಜ್ ಕೊಡ್ತೀವಿ ಪಬ್ಲಿಕ್ ಗೆ?
ಸಂದೇಶ ನಾವು ಡೀಟೇಲ್ ನೋಡಿಲ್ಲ, ನಮಗೂ ಕಳಿಸ್ತ ತಿಳಿದಾರೆ ಎಲ್ಲರೂ ಮಂತ್ರಿಗಳಿಗೆ. ಸ್ಟಡಿ ಮಾಡ್ಕೊಂಡು 17ಕ್ಕೆ ಹೋಗ್ತೀವಿ.
ಸರ್, ಒಂದು ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಈ ಒಕ್ಕಲಿಗ ಲಿಂಗಾಯತ ಸಚಿವರು
ಯಾರು ನೋಡೇ ಇಲ್ಲ, ಯಾರು ವಿರೋಧ ಮಾಡ್ಲಿಕ್ಕೆ ಅಂತ ನೋಡೇ ಇಲ್ಲ. ನೋಡಿದ್ಮ್ಯಾಗ ಹತ್ರ ವಿರೋಧ ಪರವಾಗಿ ನೆಕ್ಸ್ಟ್.
ರಾಜಕೀಯ ಒಂದಷ್ಟು ಮಹತ್ವ ಪಡ್ಕೊಳ್ಳುತ್ತೆ ಸರ್ ಈ ಜಾತಿ ಜನಗಣತಿ ವರದಿ.
ಗೊತ್ತಿಲ್ಲ ನನಗೆ. ಒಳ್ಳೇದಿದ್ರೆ ಎಲ್ಲ ಒಪ್ಕೋಬೇಕು, ಕೆಟ್ಟದಿದ್ರೆ ತಿರಸ್ಕಾರ ಮಾಡ್ಬೇಕಷ್ಟೇ. ಅದ್ರಲ್ಲಿ ಏನಿದೆ
ನಿಮ್ಮ ಪ್ರಕಾರ ಒಪ್ಕೊಳ್ಬೇಕು ಅಂತ ಸುತ್ತ ಈ ವರದಿ, ಯಾಕಂದ್ರೆ ಬೈಕ್ನ
ನೋಡದೆ ಹೆಂಗ್ ಹೇಳಿ, ನಾನು ನೋಡ್ಬೇಕು, ನೋಡಿದ್ಮ್ಯಾಗ ಹೇಳ್ತೇನೆ.
ಇನ್ನು ಜಾತಿ ಗಣತಿ ವರದಿ ವಿಚಾರವಾಗಿ ಹಿಂದೆಯೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಸ್ವತಃ ಸ್ವಪಕ್ಷದ ಸಚಿವರು ಇದರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ಈ ವರದಿಯ ವಿಚಾರವಾಗಿ ಯಾವ್ಯಾವ ಸಚಿವರು ಏನೇನು ಮಾತಾಡಿದ್ದಾರೆ Republic Kannada ಜೊತೆಗೆ, ಬನ್ನಿ ಒಮ್ಮೆ ನೋಡ್ಕೊಂಬರೋಣ.
ಸರ್, ಈಗ ಜಾತಿ ಜನತೆ ವರದಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸೊ ಏನು ಆಗಿದೆ ಸರ್ ಸಚಿವ ಸಂಪುಟ?
ಇವತ್ತು ಅಂಗೀಕಾರ ಆಗಿದೆ. ಸೊ ಮುಂದೆ 17ಕ್ಕೆ ಮತ್ತೊಂದು ಡೇಟ್ ಕೊಟ್ಟಿದ್ದಾರೆ ಸಿಎಂ ಅವರು. ಸೊ ಅದು ಒಂದೇ ಸಬ್ಜೆಕ್ಟ್ ಇದೆ. ಸೊ ಸಮಗ್ರವಾಗಿ ಚರ್ಚೆ ಮಾಡ್ಲಿಕ್ಕೆ ಇವತ್ತು ಹೇಳಿದ್ದಾರೆ. 17ವರೆಗೆ ಕಾಯ್ಬೇಕಾಯ್ತು, ಅದ್ರಲ್ಲಿ ಏನಿದೆ ಡೀಟೇಲ್ ಆಗಿ.
ಸರ್, ಈಗ ಇನ್ನು ಮಂಡನೆ ಆಗಿರುವಂತದ್ದು ಮೊದಲ ಬಾರಿಗೆ, ಅಂದ್ರೆ ಸಾಕಷ್ಟು ಚರ್ಚೆ ಇತ್ತು, ಪರ ವಿರೋಧ ಚರ್ಚೆ ಆಗ್ತಾ ಇತ್ತು, ಮಂಡನೆ ಆಗಿರುವಂತದ್ದು. ಈ ಮೂಲಕ ಒಂದು ಮೊದಲ ಹಂತದ ಒಂದು ಯಶಸ್ವಿ ಅಂತ ಅನ್ಬೋದಾ ಅಥವಾ ಮೊದಲ ಹಂತದ ಜಯ ಅಂತ ಅನ್ಬೋದಾ?
ಯಶಸ್ವಿ ಜಯ ಅದೆಲ್ಲ ಯಾರು ಪರವಾಗಿಲ್ಲ, ಯಾರು ವಿರೋಧವಾಗಿಲ್ಲ ಅದು. ಇನ್ನು 17ಕ್ಕೆ ನೋಡೋಣ ಅದ್ರಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ನಾವು ಸ್ಟಡಿ ಮಾಡ್ಲಿಕ್ಕೆ ನಮಗೆ ಎಲ್ಲ ಕೊಡ್ತಾ ಇದ್ದಾರೆ ರಿಪೋರ್ಟ್, ಸ್ಟಡಿ ಮಾಡ್ಕೊಂಡು ಹೋಗ್ತೀವಿ ನೆಕ್ಸ್ಟ್.
ಯಾಕಂದ್ರೆ ಹಿಂದೆ ಹಲವು ಸರ್ಕಾರಗಳು ಕೂಡ ಈ ಜನತೆ ವರದಿಯನ್ನು ಕೂಡ ಸ್ವೀಕಾರ ಕೂಡ ಮಾಡಿರಲಿಲ್ಲ. ಮೊದಲ ಬಾರಿಗೆ ಸಿದ್ದರಾಮಯ್ಯ ಅವರು ಈಗ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿ ಅಂಗೀಕಾರ ಮಾಡಿರುವಂತದ್ದು. ಈ ಮೂಲಕ ನೀವೇನ್ ಸಂದೇಶ ಕೊಡ್ತೀವಿ, ಏನ್ ಮೆಸೇಜ್ ಕೊಡ್ತೀವಿ ಪಬ್ಲಿಕ್ ಗೆ?
ಸಂದೇಶ ನಾವು ಡೀಟೇಲ್ ನೋಡಿಲ್ಲ, ನಮಗೂ ಕಳಿಸ್ತ ತಿಳಿದಾರೆ ಎಲ್ಲರೂ ಮಂತ್ರಿಗಳಿಗೆ. ಸ್ಟಡಿ ಮಾಡ್ಕೊಂಡು 17ಕ್ಕೆ ಹೋಗ್ತೀವಿ.
ಸರ್, ಒಂದು ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಈ ಒಕ್ಕಲಿಗ ಲಿಂಗಾಯತ ಸಚಿವರು
ಯಾರು ನೋಡೇ ಇಲ್ಲ, ಯಾರು ವಿರೋಧ ಮಾಡ್ಲಿಕ್ಕೆ ಅಂತ ನೋಡೇ ಇಲ್ಲ. ನೋಡಿದ್ಮ್ಯಾಗ ಹತ್ರ ವಿರೋಧ ಪರವಾಗಿ ನೆಕ್ಸ್ಟ್.
ರಾಜಕೀಯ ಒಂದಷ್ಟು ಮಹತ್ವ ಪಡ್ಕೊಳ್ಳುತ್ತೆ ಸರ್ ಈ ಜಾತಿ ಜನಗಣತಿ ವರದಿ.
ಗೊತ್ತಿಲ್ಲ ನನಗೆ. ಒಳ್ಳೇದಿದ್ರೆ ಎಲ್ಲ ಒಪ್ಕೋಬೇಕು, ಕೆಟ್ಟದಿದ್ರೆ ತಿರಸ್ಕಾರ ಮಾಡ್ಬೇಕಷ್ಟೇ. ಅದ್ರಲ್ಲಿ ಏನಿದೆ
ನಿಮ್ಮ ಪ್ರಕಾರ ಒಪ್ಕೊಳ್ಬೇಕು ಅಂತ ಸುತ್ತ ಈ ವರದಿ, ಯಾಕಂದ್ರೆ ಬೈಕ್ನ.
ನೋಡದೆ ಹೆಂಗ್ ಹೇಳಿ, ನಾನು ನೋಡ್ಬೇಕು, ನೋಡಿದ್ಮ್ಯಾಗ ಹೇಳ್ತೇನೆ.
ಇನ್ನು ಜಾತಿ ಗಣತಿ ವರದಿ ವಿಚಾರವಾಗಿ ಹಿಂದೆಯೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಸ್ವತಃ ಸ್ವಪಕ್ಷದ ಸಚಿವರು ಇದರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ಈ ವರದಿಯ ವಿಚಾರವಾಗಿ ಯಾವ್ಯಾವ ಸಚಿವರು ಏನೇನು ಮಾತಾಡಿದ್ದಾರೆ Republic Kannada ಜೊತೆಗೆ, ಬನ್ನಿ ಒಮ್ಮೆ ನೋಡ್ಕೊಂಬರೋಣ.
ಸರ್, ಈಗ ಜಾತಿ ಜನತೆ ವರದಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸೊ ಏನು ಆಗಿದೆ ಸರ್ ಸಚಿವ ಸಂಪುಟ?
ಇವತ್ತು ಅಂಗೀಕಾರ ಆಗಿದೆ. ಸೊ ಮುಂದೆ 17ಕ್ಕೆ ಮತ್ತೊಂದು ಡೇಟ್ ಕೊಟ್ಟಿದ್ದಾರೆ ಸಿಎಂ ಅವರು. ಸೊ ಅದು ಒಂದೇ ಸಬ್ಜೆಕ್ಟ್ ಇದೆ. ಸೊ ಸಮಗ್ರವಾಗಿ ಚರ್ಚೆ ಮಾಡ್ಲಿಕ್ಕೆ ಇವತ್ತು ಹೇಳಿದ್ದಾರೆ. 17ವರೆಗೆ ಕಾಯ್ಬೇಕಾಯ್ತು, ಅದ್ರಲ್ಲಿ ಏನಿದೆ ಡೀಟೇಲ್ ಆಗಿ.
ಸರ್, ಈಗ ಇನ್ನು ಮಂಡನೆ ಆಗಿರುವಂತದ್ದು ಮೊದಲ ಬಾರಿಗೆ, ಅಂದ್ರೆ ಸಾಕಷ್ಟು ಚರ್ಚೆ ಇತ್ತು, ಪರ ವಿರೋಧ ಚರ್ಚೆ ಆಗ್ತಾ ಇತ್ತು, ಮಂಡನೆ ಆಗಿರುವಂತದ್ದು. ಈ ಮೂಲಕ ಒಂದು ಮೊದಲ ಹಂತದ ಒಂದು ಯಶಸ್ವಿ ಅಂತ ಅನ್ಬೋದಾ ಅಥವಾ ಮೊದಲ ಹಂತದ ಜಯ ಅಂತ ಅನ್ಬೋದಾ?
ಯಶಸ್ವಿ ಜಯ ಅದಿಲ್ಲ, ಯಾರು ಪರವಾಗಿಲ್ಲ, ಯಾರು ವಿರೋಧವಾಗಿಲ್ಲ ಅದು. ಇನ್ನು 17ಕ್ಕೆ ನೋಡೋಣ ಅದ್ರಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ನಾವು ಸ್ಟಡಿ ಮಾಡ್ಲಿಕ್ಕೆ ನಮಗೆ ಎಲ್ಲ ಕೊಡ್ತಾ ಇದ್ದಾರೆ ರಿಪೋರ್ಟ್, ಸ್ಟಡಿ ಮಾಡ್ಕೊಂಡು ಹೋಗ್ತೀವಿ ನೆಕ್ಸ್ಟ್.
ಯಾಕಂದ್ರೆ ಹಿಂದೆ ಹಲವು ಸರ್ಕಾರಗಳು ಕೂಡ ಈ ಜನತೆ ಜನತೆ ವರದಿಯನ್ನು ಕೂಡ ಸ್ವೀಕಾರ ಕೂಡ ಮಾಡಿರಲಿಲ್ಲ. ಮೊದಲ ಬಾರಿಗೆ ಸಿದ್ದರಾಮಯ್ಯ ಅವರು ಈಗ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿ ಅಂಗೀಕಾರ ಮಾಡಿರುವಂತದ್ದು. ಈ ಮೂಲಕ ನೀವೇನ್ ಸಂದೇಶ ಕೊಡ್ತೀವಿ, ಏನ್ ಮೆಸೇಜ್ ಕೊಡ್ತೀವಿ ಪಬ್ಲಿಕ್ ಗೆ?
ಸಂದೇಶ ನಾವು ಡೀಟೇಲ್ ನೋಡಿಲ್ಲ, ನಮಗೂ ಕಳಿಸ್ತು ತಿಳಿದಾರೆ ಎಲ್ಲರಿಗೂ ಮಂತ್ರಿಗಳಿಗೆ. ಸ್ಟಡಿ ಮಾಡ್ಕೊಂಡು 17ಕ್ಕೆ ಹೋಗ್ತೀವಿ.
ಸರ್, ಒಂದು ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಈ ಒಕ್ಕಲಿಗ ಲಿಂಗಾಯತ ಸಚಿವರು
ಯಾರು ನೋಡೇ ಇಲ್ಲ, ಯಾರು ವಿರೋಧ ಮಾಡ್ಲಿಕ್ಕೆ ಅದು ನೋಡೇ ಇಲ್ಲ. ನೋಡಿದ್ಮ್ಯಾಗ ಹತ್ರ ವಿರೋಧ ಪರವಾಗಿ ನೆಕ್ಸ್ಟ್.
ರಾಜಕೀಯ ಒಂದಷ್ಟು ಮಹತ್ವ ಪಡ್ಕೊಳ್ಳುತ್ತೆ ಸರ್ ಈ ಜಾತಿ ಜನಗಣತಿ ವರದಿ.
ಗೊತ್ತಿಲ್ಲ ನನಗೆ. ಒಳ್ಳೇದಿದ್ರೆ ಎಲ್ಲ ಒಪ್ಕೋಬೇಕು, ಕೆಟ್ಟದಿದ್ರೆ ತಿರಸ್ಕಾರ ಮಾಡ್ಬೇಕು ಅಷ್ಟೇ. ಅದ್ರಲ್ಲಿ ಏನಿದೆ
ನಿಮ್ ಪ್ರಕಾರ ಒಪ್ಕೊಳ್ಬೇಕು ಅಂತ ಅನ್ಸುತ್ತೆ ಈ ವರದಿ, ಯಾಕಂದ್ರೆ ಆ ಬೈಕ್ನ.
ನೋಡದೆ ಹೆಂಗ್ ಹೇಳಿ, ನಾನು ನೋಡ್ಬೇಕು, ನೋಡಿದ್ಮ್ಯಾಗ ಹೇಳ್ತೇನೆ.
ಇನ್ನು ಜಾತಿ ಗಣತಿ ವರದಿ ವಿಚಾರವಾಗಿ ಹಿಂದೆಯೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಸ್ವತಃ ಸ್ವಪಕ್ಷದ ಸಚಿವರು ಇದರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ಈ ವರದಿಯ ವಿಚಾರವಾಗಿ ಯಾವ್ಯಾವ ಸಚಿವರು ಏನೇನು ಮಾತಾಡಿದ್ದಾರೆ Republic Kannada ಜೊತೆಗೆ, ಬನ್ನಿ ಒಮ್ಮೆ ನೋಡ್ಕೊಂಬರೋಣ.
ಸರ್, ಈಗ ಜಾತಿ ಜನತೆ ವರದಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸೊ ಏನು ಆಗಿದೆ ಸರ್ ಸಚಿವ ಸಂಪುಟ?
ಇವತ್ತು ಅಂಗೀಕಾರ ಆಗಿದೆ. ಸೊ ಮುಂದೆ 17ಕ್ಕೆ ಮತ್ತೊಂದು ಡೇಟ್ ಕೊಟ್ಟಿದ್ದಾರೆ ಸಿಎಂ ಅವರು. ಸೊ ಅದು ಒಂದೇ ಸಬ್ಜೆಕ್ಟ್ ಇದೆ. ಸೊ ಸಮಗ್ರವಾಗಿ ಚರ್ಚೆ ಮಾಡ್ಲಿಕ್ಕೆ ಇವತ್ತು ಹೇಳಿದ್ದಾರೆ. 17ವರೆಗೆ ಕಾಯ್ಬೇಕಾಯ್ತು, ಅದ್ರಲ್ಲಿ ಏನಿದೆ ಡೀಟೇಲ್ ಆಗಿ.
ಸರ್, ಈಗ ಇನ್ನು ಮಂಡನೆ ಆಗಿರುವಂತದ್ದು ಮೊದಲ ಬಾರಿಗೆ, ಅಂದ್ರೆ ಸಾಕಷ್ಟು ಚರ್ಚೆ ಇತ್ತು, ಪರ ವಿರೋಧ ಚರ್ಚೆ ಆಗ್ತಾ ಇತ್ತು, ಮಂಡನೆ ಆಗಿರುವಂತದ್ದು. ಈ ಮೂಲಕ ಒಂದು ಮೊದಲ ಹಂತದ ಒಂದು ಯಶಸ್ವಿ ಅಂತ ಅನ್ಬೋದಾ ಅಥವಾ ಮೊದಲ ಹಂತದ ಜಯ ಅಂತ ಅನ್ಬೋದಾ?
ಯಶಸ್ವಿ ಜಯ ಅದಿಲ್ಲ, ಯಾರು ಪರವಾಗಿಲ್ಲ, ಯಾರು ವಿರೋಧವಾಗಿಲ್ಲ ಅದು. ಇನ್ನು 17ಕ್ಕೆ ನೋಡೋಣ ಅದ್ರಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ನಾವು ಸ್ಟಡಿ ಮಾಡ್ಲಿಕ್ಕೆ ನಮಗೆ ಎಲ್ಲ ಕೊಡ್ತಾ ಇದ್ದಾರೆ ರಿಪೋರ್ಟ್, ಸ್ಟಡಿ ಮಾಡ್ಕೊಂಡು ಹೋಗ್ತೀವಿ ನೆಕ್ಸ್ಟ್.
ಯಾಕಂದ್ರೆ ಹಿಂದೆ ಹಲವು ಸರ್ಕಾರಗಳು ಕೂಡ ಈ ಜನತೆ ಜನತೆ ವರದಿಯನ್ನು ಕೂಡ ಸ್ವೀಕಾರ ಕೂಡ ಮಾಡಿರಲಿಲ್ಲ. ಮೊದಲ ಬಾರಿಗೆ ಸಿದ್ದರಾಮಯ್ಯ ಅವರು ಈಗ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿ ಅಂಗೀಕಾರ ಮಾಡಿರುವಂತದ್ದು. ಈ ಮೂಲಕ ನೀವೇನ್ ಸಂದೇಶ ಕೊಡ್ತೀವಿ, ಏನ್ ಮೆಸೇಜ್ ಕೊಡ್ತೀವಿ ಪಬ್ಲಿಕ್ ಗೆ?
ಸಂದೇಶ ನಾವು ಡೀಟೇಲ್ ನೋಡಿಲ್ಲ, ನಮಗೂ ಕಳಿಸ್ತು ತಿಳಿದಾರೆ ಎಲ್ಲರಿಗೂ ಮಂತ್ರಿಗಳಿಗೆ. ಸ್ಟಡಿ ಮಾಡ್ಕೊಂಡು 17ಕ್ಕೆ ಹೋಗ್ತೀವಿ.
ಸರ್, ಒಂದು ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಈ ಒಕ್ಕಲಿಗ ಲಿಂಗಾಯತ ಸಚಿವರು
ಯಾರು ನೋಡೇ ಇಲ್ಲ, ಯಾರು ವಿರೋಧ ಮಾಡ್ಲಿಕ್ಕೆ ಅದು ನೋಡೇ ಇಲ್ಲ. ನೋಡಿದ್ಮ್ಯಾಗ ಹತ್ರ ವಿರೋಧ ಪರವಾಗಿ ನೆಕ್ಸ್ಟ್.
ರಾಜಕೀಯ ಒಂದಷ್ಟು ಮಹತ್ವ ಪಡ್ಕೊಳ್ಳುತ್ತೆ ಸರ್ ಈ ಜಾತಿ ಜನಗಣತಿ ವರದಿ.
ಗೊತ್ತಿಲ್ಲ ನನಗೆ. ಒಳ್ಳೇದಿದ್ರೆ ಎಲ್ಲ ಒಪ್ಕೋಬೇಕು, ಕೆಟ್ಟದಿದ್ರೆ ತಿರಸ್ಕಾರ ಮಾಡ್ಬೇಕು ಅಷ್ಟೇ. ಅದ್ರಲ್ಲಿ ಏನಿದೆ
ನಿಮ್ ಪ್ರಕಾರ ಒಪ್ಕೊಳ್ಬೇಕು ಅಂತ ಅನ್ಸುತ್ತೆ ಈ ವರದಿ, ಯಾಕಂದ್ರೆ ಆ ಬೈಕ್ನ.
ನೋಡದೆ ಹೆಂಗ್ ಹೇಳಿ, ನಾನು ನೋಡ್ಬೇಕು, ನೋಡಿದ್ಮ್ಯಾಗ ಹೇಳ್ತೇನೆ.
ಇನ್ನು ಜಾತಿ ಗಣತಿ ವರದಿ ವಿಚಾರವಾಗಿ ಈ ಹಿಂದೆಯೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಸ್ವತಃ ಸ್ವಪಕ್ಷದ ಸಚಿವರು ಇದರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ಈ ವರದಿಯ ವಿಚಾರವಾಗಿ ಯಾವ್ಯಾವ ಸಚಿವರು ಏನೇನು ಮಾತಾಡಿದ್ದಾರೆ Republic Kannada ಜೊತೆಗೆ, ಬನ್ನಿ ಒಮ್ಮೆ ನೋಡ್ಕೊಂಬರೋಣ.
ಸರ್, ಈಗ ಜಾತಿ ಜನತೆ ವರದಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸೊ ಏನು ಆಗಿದೆ ಸರ್ ಸಚಿವ ಸಂಪುಟ?
ಇವತ್ತು ಅಂಗೀಕಾರ ಆಗಿದೆ. ಸೊ ಮುಂದೆ 17ಕ್ಕೆ ಮತ್ತೊಂದು ಡೇಟ್ ಕೊಟ್ಟಿದ್ದಾರೆ ಸಿಎಂ ಅವರು. ಸೊ ಅದು ಒಂದೇ ಸಬ್ಜೆಕ್ಟ್ ಇದೆ. ಸೊ ಸಮಗ್ರವಾಗಿ ಚರ್ಚೆ ಮಾಡ್ಲಿಕ್ಕೆ ಇವತ್ತು ಹೇಳಿದ್ದಾರೆ. 17ವರೆಗೆ ಕಾಯ್ಬೇಕಾಯ್ತು, ಅದ್ರಲ್ಲಿ ಏನಿದೆ ಡೀಟೇಲ್ ಆಗಿ ಅಂತ.
ಸರ್, ಈಗ ಇನ್ನು ಮಂಡನೆ ಆಗಿರುವಂತದ್ದು ಮೊದಲ ಬಾರಿಗೆ, ಅಂದ್ರೆ ಸಾಕಷ್ಟು ಚರ್ಚೆ ಇತ್ತು, ಪರ ವಿರೋಧ ಚರ್ಚೆ ಆಗ್ತಾ ಇತ್ತು, ಮಂಡನೆ ಆಗಿರುವಂತದ್ದು. ಈ ಮೂಲಕ ಒಂದು ಮೊದಲ ಹಂತದ ಒಂದು ಯಶಸ್ವಿ ಅಂತ ಅನ್ಬೋದಾ ಅಥವಾ ಮೊದಲ ಹಂತದ ಜಯ ಅಂತ ಅನ್ಬೋದಾ?
ಯಶಸ್ವಿ ಜಯ ಅದೆಲ್ಲ ಯಾರು ಪರವಾಗಿಲ್ಲ, ಯಾರು ವಿರೋಧವಾಗಿಲ್ಲ. ಅದು ಇನ್ನು ಸದ್ಯಕ್ಕೆ ನೋಡೋಣ ಅದ್ರಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ನಾವು ಸ್ಟಡಿ ಮಾಡ್ಲಿಕ್ಕೆ ನಮಗೆ ಎಲ್ಲ ಕೊಡ್ತಾ ಇದ್ದಾರೆ ರಿಪೋರ್ಟ್, ಸ್ಟಡಿ ಮಾಡ್ಕೊಂಡು ಹೋಗ್ತೀವಿ ನೆಕ್ಸ್ಟ್.
ಯಾಕಂದ್ರೆ ಹಿಂದೆ ಹಲವು ಸರ್ಕಾರಗಳು ಕೂಡ ಈ ಜಾತಿ ಜನಗಣತಿ ವರದಿಯನ್ನು ಕೂಡ ಸ್ವೀಕಾರ ಕೂಡ ಮಾಡಿರಲಿಲ್ಲ. ಮೊದಲ ಬಾರಿಗೆ ಸಿದ್ದರಾಮಯ್ಯ ಅವರು ಈಗ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿ ಅಂಗೀಕಾರ ಮಾಡಿರುವಂತದ್ದು. ಈ ಮೂಲಕ ನೀವೇನ್ ಸಂದೇಶ ಕೊಡ್ತೀವಿ, ಏನ್ ಮೆಸೇಜ್ ಕೊಡ್ತೀವಿ ಪಬ್ಲಿಕ್ ಗೆ?
ಸಂದೇಶ ನಾವು ಡೀಟೇಲ್ ನೋಡಿಲ್ಲ, ನಮಗೂ ಕಳಿಸ್ತ ತಿಳಿದಾರೆ ಎಲ್ಲರೂ ಮಂತ್ರಿಗಳಿಗೆ. ಸ್ಟಡಿ ಮಾಡ್ಕೊಂಡು 17ಕ್ಕೆ ಹೋಗ್ತೀವಿ.
ಸರ್, ಒಂದು ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಈ ಒಕ್ಕಲಿಗ ಲಿಂಗಾಯತ ಸಚಿವರು
ಯಾರು ನೋಡೇ ಇಲ್ಲ, ಯಾರು ವಿರೋಧ ಮಾಡ್ಲಿಕ್ಕೆ ಅದು ನೋಡೇ ಇಲ್ಲ. ನೋಡಿದ್ಮ್ಯಾಗ ಹತ್ರ ವಿರೋಧ ಪರವಾಗಿ ನೆಕ್ಸ್ಟ್
ರಾಜಕೀಯ ಒಂದಷ್ಟು ಮಹತ್ವ ಪಡ್ಕೊಳ್ಳುತ್ತೆ ಸರ್ ಈ ಜಾತಿ ಜನಗಣತಿ ವರದಿ.
ಗೊತ್ತಿಲ್ಲ ನನಗೆ. ಒಳ್ಳೇದಿದ್ರೆ ಎಲ್ಲ ಒಪ್ಕೋಬೇಕು, ಕೆಟ್ಟದಿದ್ರೆ ತಿರಸ್ಕಾರ ಮಾಡ್ಬೇಕಷ್ಟೇ. ಅದ್ರಲ್ಲಿ ಏನಿದೆ
ನಿಮ್ ಪ್ರಕಾರ ಒಪ್ಕೊಳ್ಬೇಕು ಅಂತ ಸುತ್ತ ಈ ವರದಿ, ಯಾಕಂದ್ರೆ ಬೈಕ್ನ.
ನೋಡದೆ ಹೆಂಗ್ ಹೇಳಿ, ನಾನು ನೋಡ್ಬೇಕು, ನೋಡಿದ್ಮ್ಯಾಗ ಹೇಳ್ತೇನೆ.
ಇನ್ನು ಜಾತಿ ಗಣತಿ ವರದಿ ವಿಚಾರವಾಗಿ ಈ ಹಿಂದೆಯೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಸ್ವತಃ ಸ್ವಪಕ್ಷದ ಸಚಿವರು ಇದರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ಈ ವರದಿಯ ವಿಚಾರವಾಗಿ ಯಾವ್ಯಾವ ಸಚಿವರು ಏನೇನು ಮಾತಾಡಿದ್ದಾರೆ Republic Kannada ಜೊತೆಗೆ, ಬನ್ನಿ ಒಮ್ಮೆ ನೋಡ್ಕೊಂಬರೋಣ.